ನಮಸ್ಕಾರ ಸ್ನೇಹಿತರೆ, ನಮಸ್ತೆ. Dr.v.venkatesh ಅಂತ. ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಪ್ರತಿನಿತ್ಯ ಒಂದೊಂದು ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಬಹಳ ಮುಖ್ಯವಾದ ಸೊಪ್ಪು. ಇದು ಮಳೆ ಬಂದರೆ ಹಂಗಿಂಗೆ ಬೆಳಿಲ್ಲ, ಸಖತ್ತಾಗಿ ಬೆಳೀತದೆ, ಎಲ್ಲಿ ನೋಡಿ ಬೆಳೀತದೆ. ಆದರೆ ಈ ಸೊಪ್ಪನ್ನು ಪ್ರತಿ ಒಬ್ಬರು ವರ್ಷಕ್ಕೆ ಒಂದು 5-6 ಸತಿ ಆದರೂ ಸೇವನೆ ಮಾಡಬೇಕು. ಆಗ ನಮ್ಮ ರಕ್ತ ಕಣಗಳಲ್ಲಿ ನಮ್ಮ ಜೀವಕೋಶಗಳು ಚೆನ್ನಾಗಿ ಬೆಳೆದು, ಜೀವಕೋಶ ಸಮೃದ್ಧಿಯಾಗಿ ಬೆಳೆದು, ಜೀವಕೋಶಗಳು ವೃದ್ಧಿಯಾಗಿ ನಮ್ಮ ಒಂದು ಜೀವ ಅಂದರೆ ನಮ್ಮ ಪ್ರಾಣವನ್ನು ಕಾಪಾಡೋ ಶಕ್ತಿ ಇದಕ್ಕಿದೆ. ಇದರ ಹೆಸರು ಗಲಿಜೇರು ಅಂತ. ಬಿಳಿ ಗಲಿಜೇರು, ಕಪ್ಪು ಗಲಿಜೇರು ಅಂತಿದೆ. ಯಾವುದೇ ಆಗಲಿ ಈ ಸೊಪ್ಪನ್ನು ನೀವು ತೆಗೆದುಕೊಂಡು ಬಂದು ಅದು ಕ್ಲೀನ್ ಮಾಡಿ ನೆರಳಲ್ಲಿ ಒಣಗಿಸಿ ಅದನ್ನು ಚೂರ್ಣ ಮಾಡಿಕೊಂಡು ನೀವು ಪ್ರತಿನಿತ್ಯ ಬಿಸಿನೀರು ಸೇವನೆ ಮಾಡಬಹುದು. ಅಥವಾ ಈ ಸೊಪ್ಪನ್ನು ಮೊಸಪ್ಪು ಮಾಡ್ಕೊಂಡು ಸೇವನೆ ಮಾಡ್ಬೋದು. ಅಥವಾ ಈ ಸೊಪ್ಪನ್ನು ನೀವು ಕಷಾಯ ಮುಖಾಂತರ ಸೇವನೆ ಮಾಡೋದು. ಈ ಒಂದು ಸೊಪ್ಪು ಸೇವನೆಯಿಂದ ಅನೇಕ ಅನೇಕ ಕಾಯಿಲೆಗಳಿಗಿದು ಔಷಧಿ ಆಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾರಣ ಈ ಸೊಪ್ಪಲ್ಲಿ ಅಷ್ಟು ಶಕ್ತಿ ಇದೆ. ಈ ನಮ್ಮ ಜೀವ, ನಮ್ಮ ಪ್ರಾಣ ಉಳಿಸುವಂತಹ ಶಕ್ತಿ ಈ ಒಂದು ಸೊಪ್ಪಿಗಿದೆ ಸ್ನೇಹಿತರೆ. ಜನಗಳು ಅದನ್ನು ಬಿಟ್ಟು ರಾಸಾಯನಿಕ ಮೊರೆಹೋಗಿ ಆಸ್ಪತ್ರೆಗೆ ಹೋಗಿ ಅದು ಇದು ಸೇವನೆ ಮಾಡಿ ಅವರ ಪ್ರಾಣವನ್ನು ಅರ್ಧಕ್ಕೆ ಇದು ಮಾಡ್ಕೊತಾ ಇದ್ದಾರೆ ಸ್ನೇಹಿತರೆ. ಬೇಡ, ನಮ್ಮ ಒಂದು 100 ವರ್ಷ ಕಾಲ ನಾವು ಇರಬೇಕಂದ್ರೆ ನಮ್ಮ ಪ್ರಕೃತಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ಅದು ಸೇವನೆ ಮಾಡೋದ್ರಿಂದ ನಾವು 100 ವರ್ಷ ಕಾಲ ಬದುಕ್ಬೋದು ಸ್ನೇಹಿತರೆ. ಇದನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ನಾನಾ ರೀತಿ ಇದು ಬೇರು ಬರುತ್ತೆ, ಕಾಂಡನೂ ಬರುತ್ತೆ, ಎಲೆನೂ ಬರುತ್ತೆ, ಉಪಯೋಗಗಳು ಎಲ್ಲನೂ ಬರ್ತದೆ. ಒಂದೊಂದು ಕಾಯಿಲೆಗೆ ಒಂದೊಂದು ಅಂತ ಅನೇಕ ಅನೇಕ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ, ಔಷಧಿ ಆಗುತ್ತೆ ಸ್ನೇಹಿತರೆ. ಇದನ್ನು ದಯವಿಟ್ಟು ಪ್ರತಿಯೊಬ್ಬರು ಈ ಒಂದು ಮಳೆಗಾಲದಲ್ಲಿ ಇದನ್ನು ಶೇಖರಣೆ ಮಾಡಿ ಒಣಗಿಸ್ಕೊಂಡು ಚೂರ್ಣ ಮಾಡಿಕೊಂಡು ಇಟ್ಕೊಂಡ್ರೆ ಎಷ್ಟೋ ಕಾಯಿಲೆಗಳು ಹೋಗುತ್ತೆ. ಅಥವಾ ಲೈವ್ ಈಗ ಸಿಕ್ಕದನ್ನು ಇದು ಮಸಪ್ಪು ಮಾಡಿಕೊಂಡು ಇದು ಸೇವನೆ ಮಾಡ್ತಾ ಬಂದು ನಾವು ಅನೇಕ ಕಾಯಿಲೆಗಳು ಹೋಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.